ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ದೊಣ್ಣೆಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ದೊಣ್ಣೆಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದ ತಿಪ್ಪೇಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಹಮ್ಮಿಕೊಳ್ಳಲಾಯಿತು. ದೊಣ್ಣೆಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಜಯಣ್ಣ, ದೇವೇಂದ್ರಪ್ಪ, ಶರಣೇಶ್, ರಾಮಪ್ಪ, ನಾಗರಾಜ್, ಸಿದ್ಲಿಂಗಪ್ಪ, ಶ್ರೀಮತಿ ಬಸವರಾಜೇಶ್ವರಿ, ಶ್ರೀಮತಿ ಇಂದ್ರಮ್ಮ, ಶ್ರೀಮತಿ ಶ್ವೇತಾ, ಶ್ರೀಮತಿ ಓಬಮ್ಮ ಇನ್ನು ಮುಂತಾದ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಾದ ಪಿಡಿಒ ಕೊಟ್ರೇಶ್, ಕಾರ್ಯದರ್ಶಿಗಳಾದ ಗಾಯತ್ರಮ್ಮ, ಮೆಹಬೂಬ್, ಶಿವಣ್ಣ, ಜಯಣ್ಣ ಇನ್ನು ಮುಂತಾದ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನು ಅಭಿವೃದ್ಧಿ ಕಾರ್ಯ ಆಗೈತೆ ಅಂತ ಹೇಳ್ತೀರಿ ಸರ್ ತಾವು ತುಂಬ?
ನಾವು ಅಭಿವೃದ್ಧಿ ಸ್ವಚ್ಛತೆ ಭಾರಿ ಆದ್ಯತೆ ಕೊಟ್ಟಿವಿ ಸರ್ ನಾವು.
ಅದೇ.
ಸ್ವಚ್ಛತೆಗೆ ಮತ್ತು ಕುಡಿಯೋ ನೀರಿಗೆ ಇಂಪ ಭಾಳ ಇಂಪಾರ್ಟೆಂಟ್ ಕುಡಿಯೋ ನೀರು. ಆಮೇಲೆ ಲೈಟಿಂಗ್ಸು, ಯಾವ ಎಲ್ಲಿ ಯಾವುದು ಕತ್ಲ ಕತ್ ಬೆಳಕಿನ ಗ್ರಾಮಗಳು ಮಾಡಿದ್ವಿ ಸರ್.
ಹೈಟೆಕ್ ಶೌಚಾಲಯ, ಹೈಟೆಕ್ ಶೌಚಾಲಯ, ಆತ್ಮೂರು ಗ್ರಾಮದಾಗೆ ಕಾಂಪೌಂಡ್ ನಿರ್ಮಾಣ, ಸಿದ್ದನಹಳ್ಳಿ ಗ್ರಾಮದಾಗೆ ಸಿ ಸಿ ರಸ್ತೆ.
ಪ್ರತಿ ಗ್ರಾಮ ಔಟೆಕ್ ಶೌಚಾಲಯ, ಕಾಂಪೌಂಡ್ ನಿರ್ಮಾಣ, ಮತ್ತು ದೊಣ್ಣೆಹಳ್ಳಿ ಹೈಸ್ಕೂಲಲ್ಲಿ ಸಿ ಸಿ ರಸ್ತೆ, ಆಮೇಲೆ ದೊಣ್ಣೆಹಳ್ಳಿ ಹೈಸ್ಕೂಲಲ್ಲಿ ಹೈಟೆಕ್ ಶೌಚಾಲಯ ಮತ್ತು ಕಾಂಪೌಂಡ್ ನಿರ್ಮಾಣ. ಆಮೇಲೆ ಪ್ರತಿ ಗ್ರಾಮ ಕುಡಿಯೋ ನೀರಿನ ಭಾಳ ಆದ್ಯತೆ ಕೊಟ್ಟಿವಿ ಸರ್ ನಾವು.
ಹಂಗೆ ತಿಪ್ಪೆ ಗೊಳಿಸಿದ್ರೆ ಚೆನ್ನಾಗಿ ಕಾಣುತ್ತೆ.
ಮಾಡಿದ್ದೆ ಇದು ಈ
ನಾನು ಹೇಳ್ದಂಗೆ ಹೋಟ್ಲರ್ಗೆಲ್ಲನ ಒಂದು ಲೆಟರ್ ಕೊಟ್ಬಿಡ್ರಿ.
ಹ್ಞೂ, ಬರ್ಕೊಂಡು
ಇಲ್ಲ ಹೋಟೆಲ್
ಹಾಂ, ಹೋಟ್ಲವ್ರಿಗೆ ಅವರಿಗೆ ಸೂಚನೆ ಕೊಡಿರಿ.
ಇಲ್ಲಿ ಅವು ಕಸ ತಕೊಂಡೋಗಿ ಇಲ್ಲೇ ಊರ್ ಬಡ್ಡ್ಯಾಗನೆ.
ಇಲ್ಲೇ ಹಾಕ್ತಾರೆ. ಹೌದು.
ಅಲ್ಲ, ಈಗ ಹೋಗಿ ನೋಡ್ರಿ ಎಷ್ಟು ಐತೆ ಮತ್ತೆ.
ಹ್ಞೂನಕ್ಕ, ಅಲ್ಲೇ ಮೊನ್ನೆ ನಾವು ಕಂದಗೋತ್ಸವಿಗೆ ಹೋದಾಗೆಲ್ಲ ವಾರ್ನ್ ಮಾಡಿ ಬಂದಿದ್ವಿ.
ಇಲ್ಲ, ಗೊತ್ತು ಗೊತ್ತು ಗೊತ್ತು.
ಸಂಗನಹಳ್ಳಿ ಫಾರಂ ಹೌಸ್ನಲ್ಲಿ ನಮ್ಗೆ ಹತ್ರ ಆಗಿರೋದ್ರಿಂದ ಪ್ರತಿ ವರ್ಷಕ್ಕೆ ಒಂದೊಂದು ಶಾಲೆಗಳಿಗೆ ಐವತ್ತು ಸಸಿಗಳು ಕೊಡ್ತೀವಿ.